Good morning everyone, welcome back to my channel. ಇವತ್ತು ಬಂದು ಸಂಡೇ. ಸಂಡೇ ಬೆಳಗ್ಗೆ ಹೊತ್ತು ನಾನು ಯೂಶ್ವಲ್ ಆಗಿ ಲೈಕ್ ಏನೋ ಕಪ್ ಆಫ್ ಕಾಫಿ ಮತ್ತು ಲೈಕ್ ಪಾರ್ಕ್ಗೆ ಈ ಥರ ಎಲ್ಲ ಹೋಗ್ತೀನಿ, ಒಂದು ವಾಕ್ಗೆ. ಮತ್ತು ನಮ್ಮನ್ನು ನಾವು ಫ್ರೆಶ್ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬಿಟ್ಟು ಲೈಕ್ ಈಗ ಕಬ್ಬನ್ ಪಾರ್ಕು, ಲಾಲ್ಬಾಗ್ ಈ ಥರ ಎಲ್ಲ ಹೋಗ್ತಿರ್ತೀನಿ. ಈ ಕಬ್ಬನ್ ಪಾರ್ಕ್ ಅಂತ ಅಂತ ಅಂದ್ಕೊಂಡಿದ್ದೀನಿ, ಬಟ್ I'm not sure. ಈ ಲಾಲ್ಬಾಗ್ ಮತ್ತು ಕಬ್ಬನ್ ಪಾರ್ಕ್ ನಂಗೆ ಆಲ್ವೇಸ್ ಕನ್ಫ್ಯೂಷನ್ನು. ಅಲ್ಲಿ ಒಂದು ಕಡೆ ಜ್ಯೂಸ್ ಮಾರ್ತಾ ಇರ್ತಾರೆ, ಈ ತರಕಾರಿಗಳಿಂದ ಮಾಡಿರೋಂಥ ಜ್ಯೂಸು, ಫ್ರೆಶ್ ಜ್ಯೂಸ್ ಮಾಡಿಕೊಡ್ತಾರೆ. ಲೈಕ್ ನಮ್ಗೆ ಯಾವುದೇ ಒಂದು ವೆಜಿಟೇಬಲ್ಸ್ ಬೇಕಂತ ಹೇಳಿದ್ರೆ ಆ ವೆಜಿಟೇಬಲ್ಸ್ ಯೂಸ್ ಮಾಡಿ ಜ್ಯೂಸ್ ಮಾಡಿಕೊಡ್ತಾರೆ. ಸಕ್ಕತ್ತಾಗಿರುತ್ತೆ ಅದು, ತುಂಬ ಚೆನ್ನಾಗಿರುತ್ತೆ ಆ ಜ್ಯೂಸಸ್ ಕುಡಿಯೋದಕ್ಕೆ. Sometimes, usually not all the Sundays, ಒಂದೊಂದು ಸರಿ ಒಂದೊಂದು ಕಡೆ ಅನ್ನೋ ಥರ. ಒಂದೊಂದು ಸರಿ ಆ ಥರ ಹೋದಾಗ ಅಲ್ಲಿ ಜ್ಯೂಸ್ ಕುಡ್ಕೊಂಡು, ಸಮ್ಟೈಮ್ಸ್ ಬ್ರೇಕ್ಫಾಸ್ಟ್ ತಿಂದ್ಕೊಂಡು ಫ್ರೆಂಡ್ಸ್ ಜೊತೆ ಮನೆಗೆ ಬರುವಂಥದ್ದು ಉಂಟು. This is how ನಾನು ಸಂಡೇ ಮಾರ್ನಿಂಗ್ ಶುರು ಮಾಡುವಂಥದ್ದು. ಚೆನ್ನಾಗಿರುತ್ತೆ, ಇಟ್ಸ್ ಒಂಥರ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ನಮ್ಮ ಮೈಂಡನ್ನ ನಾವು ಫ್ರೆಶ್ ಮಾಡ್ಕೊಳ್ಳೋಂಥ ಒಂದು ವೇ ಅಂತ ಹೇಳ್ಬೋದು. ಸೊ ನೀವೆಲ್ಲ ಏನು ಮಾಡ್ತೀರಾ ನನಗೆ ಗೊತ್ತಿಲ್ಲ, ಎಲ್ಲರೂ ಯಾವ ರೀತಿ ಸ್ಪೆಂಡ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಏನೇನಾದರೂ ಹೊಸ ಥರ ಐಡಿಯಾಸ್ ಅಥವಾ ಥಾಟ್ಸ್ ಇದ್ದರೆ ಡೆಫಿನೆಟ್ಲಿ ನನಗೆ ಶೇರ್ ಮಾಡಿ. ನನ್ನ ವ್ಲಾಗ್ನ ನಾನು ಹಿಂಗೆ ಕಂಟಿನ್ಯೂ ಮಾಡ್ತೀನಿ. ಈಗ ಆಲ್ರೆಡಿ ನಾನು 2 ಕಪ್ ಕಾಫಿ ಕುಡಿದ್ಬಿಟ್ಟಾಗಿದೆ, because ನನಗೆ ಕಾಫಿ ಕ್ರೇಜ್ ಜಾಸ್ತಿ, ಸಿಕ್ಕಾಪಟ್ಟೆ ಹುಚ್ಚು ಕಾಫಿ ಅಂತಂದರೆ. ಅದರಿಂದ ನಂಗೆ ತುಂಬ ಅಸಿಡಿಟಿ ಆಗುತ್ತೆ, ಬಟ್ ಆದರೂ ಕಾಫಿ ಬಿಡೋದಿಲ್ಲ. ರಾತ್ರಿ ಅನ್ಕೊತೀನಿ ಇವತ್ತಿಂದ ಇನ್ನು ಕಾಫಿ ಕುಡಿಯೋದು ಬೇಡ ಅಂತ, ಬಟ್ ಅಗೇನ್ ಮಾರ್ನಿಂಗ್ <laughs> ಮತ್ತೆ back to the track. Sometimes 10-15 ದಿವಸ ಕಾಫಿ ಕ್ವಿಟ್ ಮಾಡಿದ್ದು ಇದೆ, ಮತ್ತು 15 ದಿವಸ ಆದಮೇಲೆ ನಾನು ಕಾಫಿ ಕುಡಿಯುವಂಥದ್ದು ಇದೆ. ನಿಮಿಷ, ಅದೇನು ತೋರಿಸು, ಏನದು?
Ice candy.
Ice candy. ಅದು ಯಾಕೆ ಅಂತ ಹೇಳಿದ್ರೆ
ಇದು ಕೋಇನ್ಸಿಡೆನ್ಸ್ ಇದು.
ನಿನ್ನೆ ಜ್ಯೂಸ್ ಮಾಡಿಕೊಂಡು, ಮೋಸಂಬಿ ಜ್ಯೂಸ್ ಮಾಡ್ಕೊಂಬಿಟ್ಟು ಕುಡಿತೀನಿ ಅಂತೇಳ್ಬಿಟ್ಟು ಅದನ್ನು ತೊಗೊಂಡು ಎಲ್ಲೋ ಕಾಕ್ರೋಚ್ ಬಂತು ಫ್ರಿಜ್ ಒಳಗಡೆ, ಕಾಕ್ರೋಚ್ ಎಂಟರ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅದನ್ನು ಫ್ರಿಜ್ ಒಳಗಡೆ ಜಸ್ಟ್ ಹಂಗೆ ಪ್ಲೇಸ್ ಮಾಡಿ ಮರ್ತೋಗ್ಬಿಟ್ಟಿದ್ದಾಳೆ. ಅದು ಇವಾಗ ಐಸ್ ಕ್ಯಾಂಡಿ ಆಗಿದೆ. ತೋರ್ಸು.
ಬೆಳಿಗ್ಗೆ ಅಷ್ಟೊತ್ತಿಗೆ ಹಿಂಗಾಗೋಗಿದೆ.
ಎಷ್ಟು ಚೆನ್ನಾಗಿದೆ, ಟೇಸ್ಟ್ ಹೆಂಗಿದೆ?
ಓಕೆ, ನಾರ್ಮಲ್ ಜ್ಯೂಸ್ ಥರನೇ ಇದೆ.
ಕುಡಿಬೇಡ, ಯಾಕೆಂದರೆ ಮತ್ತೆ ಕೆಮ್ಮು ನೆಗಡಿ ಎಲ್ಲ ಬರುತ್ತೆ, ಕುಡಿಬೇಡ.
ನೋಡ್ಕೊ ನೋಡಷ್ಟೇ.
ಕುಡಿಯಲ್ಲ, ತಿಂತೀನಿ.
ಕುಡಿಬೇಡ.
ತಟ್ಟೆ ತಗೋ ಬೀಳುತ್ತೆ.
ಲೋಟಲ್ಲಿ ಆಗಲ್ಲ, ಒಂದು ಚೆಲ್ಲುತ್ತೆ, ತಟ್ಟೆ ಇಟ್ಕೋ.
ತಟ್ಟೆ ತಗೋ, ಹೆಜ್ಜೆ ಇಡಬೇಡ, ಹೆಜ್ಜೆ ಇಡಬೇಡ, ಅರ್ಜೆಂಟು.
ಎಲ್ಲಿ?
ತುಳಿಬೇಡ, ಅಂಟಿ ಬಿಡು ಬಿಡು, ಆಯ್ತು ಹೋಗ್ತು.
ಓ ರಾಮ.
ಏ ಅಂಟಂಟಾಗುತ್ತೆ ಹೋಗು.
ತಟ್ಟೆ.
ಫುಲ್ಲು ಮನೆಯೆಲ್ಲ ಈಗ ಅದನ್ನು ಒರೆಸ್ಕೋಬೇಕಿಲ್ಲ ಅಂದರೆ ಹೋಗಲ್ಲ, ಅದು ಅಂಟ್ತಾ ಇದೆ. ಸಕ್ಕರೆ ಹಾಕಿದ್ಯಾ ಅದಕ್ಕೆ?
ಸಕ್ಕರೆ ಹಾಕ್ದಿರ ಯಾಕೆ?
ಹ್ಞೂ, ಹಾಕಿರ್ತಾರೆ.
ಅರ್ಧ ಸ್ಪೂನ್ ಹಾಕಿರೋದು, ಜಾಸ್ತಿ ಹಾಕ್ಬಾರ್ದು ಅಂತ, ಅದಕ್ಕೆ ಕಹಿ ಬಂದ್ಬಿಟ್ಟಿದೆ.
ಕಹಿ ಬಂದಿದೆಯಾ? ಮತ್ತು
ಸಕ್ಕರೆ ಹಾಕ್ದಿರ ಯಾಕೆ?
ತಟ್ಟೆ ತಗೋಗಿ.
ತಿನ್ನಬೇಡ, ನಾಳೆಯಿಂದ ಸ್ಕೂಲ್ ಇದೆ.
ಟೇಸ್ಟೇ ಬರ್ತಿಲ್ಲ ಈಗ.
ಹ್ಮ್.
ಟೇಸ್ಟ್ ಬರೋಲ್ಲ. ಮೋಸಂಬಿ ಐಸ್ ಕ್ರೀಮ್ ಯಾರಾದರೂ, ಐಸ್ ಕ್ಯಾಂಡಿ ಯಾರಾದರೂ ಮಾಡ್ತಾರಾ?
ಸಕ್ಕರೆ ಸಕ್ಕರೆ ಹಾಕಬೇಕು. ಅದು ಏನೇನು ಹಾಕಿರ್ತಾರೋ ಐಸ್ ಕ್ರೀಮ್ಗೆ.
ಐಸ್ ಕ್ರೀಮ್ ನಾವು ಮತ್ತೆ ಅಮ್ಮ ಮಾಡೋದು ಮನೆಯಲ್ಲಿ, ಮಿಕ್ಸಿಗೆ ಹಾಕಿ ಏನೇನೋ ಮಾಡೋದು.
ಹಾಲು.
ಹಾಲು ಮಿಕ್ಸಿಗೆ ಹಾಕಿ.
ಹಾಲು ಏನೋ ಮಾಡೋದು, ಆ ಹಾಲು ಮಿಕ್ಸಿಗೆ ಹಾಕಿ ಕುದಿಸಿ ಅದು ಏನೇನೇನೋ ಹಾಕಿ ಮಾಡ್ತಾಯಿತ್ತು.
ಎಸೆನ್ಸು ಏನೇನೋ.
ಚೆನ್ನಾಗಿರೋದು ಐಸ್ ಕ್ರೀಮ್ಗಳು.
ಸಕ್ಕರೆ.
ಸಕ್ಕರೆ.
ಅದೇನೋ ಎಸೆನ್ಸು ಗಿಸೆನ್ಸ್, ಎಸೆನ್ಸು ವೆನಿಗರು ಏನೇನೋ ಹಾಕ್ತಾಯಿದ್ರು.
ನೀನ್ ಮಾಡು.
ಅದು ಆ್ಯಕ್ಚುಲಿ ಏನು ಐಸ್ ಕ್ಯಾಂಡಿ ಫೀಲಿಂಗ್
ವೆನಿಗರ್ ಹಾಕಲ್ಲ,
Essence,
ಏನು ಇರಲ್ಲ ಅದು.
ವೆನಿಲಾ ಎಸೆನ್ಸು.
vanilla essence ಇರಬೇಕು.
ವೆನಿಗರ್ ಹಾಕಿದ್ರೆ ಟೇಸ್ಟ್ ಹೊರ್ಟೋಗುತ್ತೆ.
ಏನೇನೋ ಹಾಕ್ತಾಯಿದ್ರು.
ಎಸ್, ಒಂದು ಫೋನಲ್ಲಿ ಮೆಮೊರಿ ಕಡಿಮೆ ಆಗ್ತದೆ, ಬರ್ತಾ ಒಂದು SD card ತೊಗೊಂಬಗರು.
ನಂಗೆ ರೀಚಾರ್ಜು ಮಾಡಿಸ್ಬೇಕು ಬರ್ತಾ.
ಹೋಗಂತೆ ಆಯ್ತಪ್ಪ.
ಹ್ಞೂ
ರೀಚಾರ್ಜು ಮಾಡಿಸ್ಬೇಕು.
ಹಾಂ, ನಾನು ಮಾಡ್ಸಲ್ಲ.
SD card ತೊಗೊಂಬರಕ್ಕಾಗುತ್ತೆ, ರೀಚಾರ್ಜ್ ಮಾಡ್ಸೋಕ್ಕಾಗಲ್ಲ.
ಹಾಂ, ಏನಕ್ಕೆ ನಿಂಗೀಗ
ಎಷ್ಟು ಮಾಡ್ಸಕ್ಕೆ?
300.
ಫೋನು ಹೆಚ್ಚು ಕೊಡತ್ತು ಎಮರ್ಜೆನ್ಸಿ ಏನು ಆವಾಗ ಒಂದು ಐತಿಯ?
ಎಮರ್ಜೆನ್ಸಿ. ಗೇಮ್ಸ್ ಆಡ್ಬೋದು ರೀಚಾರ್ಜ್ ಇಲ್ದಿರ. ಫೋನ್ ಮಾಡು.
ಅಂದ್ರೆ ಆವಾಗ 15
ಪಾಲಕ್ದು ರೆಸಿಪಿ ಮಾಡೋಣ ಅಂತ ಹೇಳ್ಬಿಟ್ಟು, ಪಾಲಕ್ದು ಚಟ್ನಿ ಅಂತೆ ಆಂಧ್ರ ಸ್ಟೈಲು, ಅದಕ್ಕೆ ಅಂತ ಹೇಳಿ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ.
ಅವಾಗ 15 ರೂಪಾಯಿ ಹೆಚ್ಚು.
ನಾನು ನಿಮಗೆ ಆಲ್ರೆಡಿ ನನ್ನ ಪ್ರೀವಿಯಸ್ ವೀಡಿಯೋನ ಹೇಳಿದೆ, ನಮ್ಮ ಮನೇಲಿ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಕಡಿಮೆನೇ, ಬಟ್ ಪರ್ಟಿಕ್ಯುಲರಾಗಿ ಕೆಲವೊಂದು ರೆಸಿಪಿಗಳು ಮಾತ್ರನೇ ನಾವು ಯೂಸ್ ಮಾಡೋ ಅಂಥದ್ದು. ಸೊ ಅದಕ್ಕೆ ಎಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಪಾಲಕ್ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಪಾಲಕ್, ಆಮೇಲೆ ಆನಿಯನ್, ಇದ್ರ ಜೊತೆಗೆ ಎರಡು ಆನಿಯನ್ನು, ಒಂದೆರಡು ಟೊಮೆಟೊ ಹಾಕಿ ಗ್ರೈಂಡ್ ಮಾಡಿಕೊಂಡು ಯೂಟ್ಯೂಬಲ್ಲಿ ನೋಡ್ಕೊಂಡಿರೋಂಥ ರೆಸಿಪಿನೇ. ಯಾವಾಗೂ ಪಾಲಕ್ ಸೊಪ್ಪಲ್ಲಿ ತೊವೆ ಎಲ್ಲ ಮಾಡ್ತೀವಲ್ಲ, ಸೊ ಅದು ಬೋರಿಂಗ್ ಅಂತ ಹೇಳ್ಬಿಟ್ಟು ಈ ಥರ ಟ್ರೈ ಮಾಡೋಣ ಅಂತ ಮಾಡ್ತಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ. ಚೆನ್ನಾಗಿ ಬಂತಂದರೆ ಡೆಫಿನೆಟ್ಲಿ ಇದನ್ನು ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ. ನಾನೇನು ರೆಸಿಪಿ ಇವಾಗ ಟ್ರೈ ಮಾಡ್ತಾ ಇದ್ದೀನಿ ಆಂಧ್ರ ಸ್ಟೈಲ್ ಅಂತ ನಿಮ್ಗೆ ಏನು ಹೇಳಿದೆ, ಆ್ಯಕ್ಚುಲಾಗಿ ಅದು ನೋಡೋಕ್ಕಂತೂ ಚೆನ್ನಾಗೇ ಕಾಣ್ತಾ ಇದೆ. ನಾನು ಯೂಟ್ಯೂಬಲ್ಲಿ ನೋಡಿದಾಗ ಹೆಂಗಿತ್ತು ಸೇಮ್ ಹಾಗೆ ಕಾಣ್ತದೆ. ಬಟ್ ಏನಂದರೆ ಅವ್ರು ಯೂಸ್ ಮಾಡಿದಷ್ಟು ಖಾರ ನಾನು ಹಾಕಿಲ್ಲ. ಯಾಕಂತ ಹೇಳಿದ್ರೆ ನಾವು ಮನೇಲಿ ಸ್ವಲ್ಪ ಖಾರ ಕಡಿಮೆನೇ, ಹಂಗಾಗಿ ಜಾಸ್ತಿ ಖಾರ ಮಾಡಿದ್ರೆ ಯಾರೂ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಖಾರ ನಾರ್ಮಲಾಗಿ ಹಾಕಿದ್ದೀನಿ. ನೋಡೋಕ್ಕೆ ನಾರ್ಮಲ್ ಅಂತ ನಂಗೆ ಅನಿಸ್ತದೆ, ಬಟ್ ಇಲ್ಲಿ ನೋಡಿದ್ರೆ ಹಂಗೆ ಅನ್ನಿಸ್ತಾ ಇಲ್ಲ, ಜೋರಾಗಿ ಕಾಣ್ತದೆ ಖಾರ. ನೋಡಬೇಕು ಹೆಂಗಾಗುತ್ತೆ ಇದು, ಗಟ್ಟಿ ಆದಮೇಲೆ ಒಂದು ಐಡಿಯಾ ಬರುತ್ತೆ. ಆ್ಯಂಡ್ ಆಲ್ಸೋ ಯೂಶ್ವಲಿ ನಾವು ಮಾಡೋವಾಗ ಯಾವ ಅಡುಗೆನೂ ಕೂಡ ಟೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಅದು ಉಪ್ಪಿರಲಿ ಖಾರ ಇರಲಿ ಸರಿ ಇದೆಯಾ ಅಂತ ನೋಡೋವಂಥದ್ದು ಇದು ಯಾವುದೂ ಮಾಡಲ್ಲ. ಯಾಕೆಂದರೆ ಅದು ನಾವು ಅದನ್ನು ಸ್ಪೂನಲ್ಲೇ ತೊಗೊಂಡು ಟೇಸ್ಟ್ ಮಾಡಿ ಆ ಸ್ಪೂನ್ ತೆಗೆದ್ರೂ ಕೂಡ ಸ್ಟಿಲ್ ಅದು ಎಂಜಲ್ ಲೆಕ್ಕ ಅನ್ನೋ ಥರದಲ್ಲಿ ಆ ಕಾರಣಕ್ಕೆ ನಾವು ಅದನ್ನು ಟೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಬಡಿಸೋ ಟೈಮಲ್ಲೇ ಗೊತ್ತಾಗೋದು ಅದು ಹೆಂಗಿದೆ, ಅದ್ರ ಹಣೆ ಬರ ಹೆಂಗೆ ಬಂದಿದೆ ಅನ್ನೋದು ನಮಗೆ ಬಡಿಸೋ ಟೈಮಲ್ಲೇ ಗೊತ್ತಾಗುವಂಥದ್ದು. ಹಾಗಾಗಿ ಅಡುಗೆನ ನಾವು ಮಾಡಬೇಕಾದಾಗ ಟೇಸ್ಟ್ ಮಾಡೋದಿಲ್ಲ. ಯಾಕೆ ಅನ್ನೋದನ್ನು ನಾನು ಕೇಳಿಬಿಟ್ಟು ಹೇಳ್ತೀನಿ, ನನಗೂ ಸರಿಯಾಗಿ ರೀಸನ್ ಗೊತ್ತಿಲ್ಲ, ಕೇಳಿಬಿಟ್ಟು ಹೇಳ್ತೀನಿ.
ದೊಡ್ಡವ್ರಿಗೆ ಅಂತ ಹೇಳ್ಬಿಟ್ಟು
ಮನೇಲಿ ದೊಡ್ಡವ್ರು ಇರ್ತಾರೆ, ಅವ್ರಿಗೆ ನಾವು ಎಂಜಲ್ ಬೆರೆಸ್ದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ.
ಬೆರೆಸ್ಬಾರ್ದು ಅಂತ
ಓಕೆ ಓಕೆ.
ನಮ್ಮ ಮನೇಲಿ ಅದು ಮಾಡೋದು.
ಬಟ್ ಇವಾಗ ಎಷ್ಟೋ ಜನ ಅದನ್ನು ಫಾಲೋ ಮಾಡಲ್ಲ ಅಲ್ಲ,
ಕೆಲವರು
ಕೆಲವ್ರು ಬಿಟ್ಬಿಟ್ಟಿದ್ದಾರೆ, ನಾವು ಮಾಡ್ತೀವಿ.
ನಾವು ಆ ಥರ ಮಾಡಿಲ್ಲ ಇನ್ನು.
ಈಗ ನಾನು ಮಾಡ್ತಿರೋಂಥ ರೆಸಿಪಿ ನೋಡೋಕೆ ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ, ಹೇಳಿದ್ನಲ್ವಾ, ತುಂಬ ಚೆನ್ನಾಗಿ ಕಾಣ್ತದೆ. ಫ್ರೆಂಡ್ಸ್, ನಾನು ಹೇಳ್ದೆ ನೋಡಿ. ಸೊ ಯಾವ ಕಾರಣಕ್ಕೆ ನಾವು ಅದನ್ನು ಟೇಸ್ಟ್ ಮಾಡಲ್ಲ ಅಂತ ಹೇಳಿದ್ರೆ, ದೊಡ್ಡೋರು ಇರ್ತಾರೆ ಮನೆಯಲ್ಲಿ, ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ನಾವು ಅದು ಆ್ಯಕ್ಚುಲಾಗಿ ಏನಂತ ಹೇಳಿದ್ರೆ ನಾವು ಒಂದು ಸ್ಪೂನಲ್ಲಿ ತಿಂದು ಅದನ್ನು ಚೇಂಜ್ ಮಾಡಿದ್ರೂ ಕೂಡ ಅವ್ರು ಬಡ್ಸೋಕ್ಕೆ ಮುಂಚೆ ಯಾರೂ ಟೇಸ್ಟ್ ಮಾಡಬಾರ್ದು ಅನ್ನೋದು ಏನೋ ಹಿಂದಿನ ಕಾಲದಲ್ಲಿ ಒಂದು ಪದ್ಧತಿ. ಆ ಒಂದನ್ನು ಇವತ್ತಿಗೂ ಕೆಲವರು ಅನುಸರಿಸ್ಕೊಂಡು ಬರೋದ್ರಿಂದ ಮನೇಲಿ ದೊಡ್ಡವರಿದ್ದಾಗ ನಾವು ಅದನ್ನು ಟೇಸ್ಟ್ ಮಾಡೋಕ್ಕೆ ಹೋಗಲ್ಲ, ಹಾಗೆ ಮಾಡ್ತೀವಿ. ಸೊ ನನ್ನ ರೆಸಿಪಿ ತುಂಬ ಚೆನ್ನಾಗಿ ಬರ್ತಾ ಇದೆ, ನೋಡೋಕ್ಕೆ ಸಖತ್ತಾಗಿ ಬರ್ತದೆ. ಆ ಕಡೆ ಕುಕ್ಕರ್ ಕೂಡ ಕುಗ್ತಾ ಇದೆ. ಈಗ ದಾಲ್ಗೆ ರೆಡಿ ಮಾಡ್ಕೋಬೇಕು. ಸಿಂಪಲ್ ದಾಲ್ ಅಷ್ಟೇ. ಇದು ನಮ್ಮ ಸಂಡೇ ಸ್ಪೆಷಲ್ ಅಡುಗೆ. ನೋಡೋಣ. ಇವಾಗ ನಾನು ಹೇಗೆ ಮಾಡಿದ್ರು ನನ್ನ ಮಗಳಿಗೆ ಅದನ್ನು ಮೆಚ್ಚೋದು ತುಂಬಾ ಕಷ್ಟ. ಅವಳಿಗೆ ಯಾವ ರೀತಿ ಆದರೂ ಮಾಡಿ ತುಂಬ ಕಷ್ಟ, ಅವಳಿಗೆ ಇಷ್ಟ ಆಗಲ್ಲ. ಅದೇ ನನ್ನ ಫ್ರೆಂಡ್ಸ್ ಮನೆಗೆಲ್ಲ ಏನು ಮಾಡಿಕೊಟ್ರು ಕೂಡ ಇಷ್ಟಪಟ್ಟು ತಿಂದು ಬರ್ತಾಳೆ. ನನ್ನ ಫ್ರೆಂಡ್ಸ್ ಮಕ್ಕಳಿಗೆ ನಾವು ಮಾಡೋ ಅಂತ ಅಡುಗೆ ಇಷ್ಟ ಆಗುತ್ತೆ. ಹಂಗೆ ಫೈನಲಿ ಇದು ರೆಡಿ ಆಗಿದೆ ನೋಡಿ, ಈ ರೀತಿ ಬಂದಿದೆ. ನೋಡೋಕ್ಕೆ ಸಕ್ಕತ್ತಾಗಿ ಕಾಣ್ತದೆ. ಇನ್ನೂ ಒಂದು ಸ್ವಲ್ಪ ಬೇಕಾದ್ರೆ ಗಟ್ಟಿ ಮಾಡ್ಕೋಬೋದು. ಫ್ರೆಂಡ್ಸ್, ರಾತ್ರಿಗೆ ಈ ರೀತಿ ಲೈಟಾದ ಡಿನ್ನರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತರಕಾರಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ನೀವು ಬ್ರಾಕಲಿ, ಕ್ಯಾಪ್ಸಿಕಮ್ ಎಲ್ಲ ಆ್ಯಡ್ ಮಾಡ್ಕೋಬೋದು. ಪರ್ಸ್ನಲಿ ನನಗೆ ಕ್ಯಾಪ್ಸಿಕಮ್ ಇಷ್ಟ ಆಗಲ್ಲ, ಬ್ರಾಕಲಿ ಕ್ಲೀನ್ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಆದ್ದರಿಂದ ನಾನು ಅದನ್ನು ಸಿಂಪಲಾಗಿ ಬೀನ್ಸ್ ಮತ್ತು ಕ್ಯಾರೆಟ ಹಾಕ್ಕೊಂಡು ನಾನು ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಾದರೆ ನಾನು ಇದ್ರ ಜೊತೆಗೆ ನೀವು ಬೇಕಾದರೆ ಪನ್ನೀರು ಅಥವಾ ಇನ್ನೇನು ಬೇಕಾದ್ರೂ ತರಕಾರಿನೂ ಕೂಡ ಸೇರಿಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನೇನು ಮಾಡಿದೆ ಅಂದರೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರು ಮತ್ತು ಟೊಮೆಟೊ ಕೆಚಪ್ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಹಾಗಾಗಿ ಅದು ತುಂಬಾ ಫ್ಲೇವರ್ಫುಲ್ ಹಾಗೂ ಟೇಸ್ಟಿಯಾಗಿತ್ತು. ಈ ಸರಿ ಆ್ಯಕ್ಚುಲಾಗಿ ಇದು ಬೋರಿಂಗ್ ಅಂತ ಅನ್ನಿಸ್ಲಿಲ್ಲ, because beans ಮತ್ತು ಕ್ಯಾರೆಟ್ ಕೂಡ ಚೆನ್ನಾಗಿ ನಾನು ಫ್ರೈ ಮಾಡಿದ್ದೆ. ಗೈಸ್, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟೂತೇಕ್, ಹಲ್ಲು ನೋವಿದೆ. ಆ್ಯಕ್ಚುಲಿ ನನಗೆ ತುಂಬ ವರ್ಷಗಳಿಂದಲೇ ಹೇಳಿದರು, ಇದು ಇಲ್ಲಿ ಒಂದು ವಿಸ್ಡಮ್ ಟೂತ್, ಇಲ್ಲಿ ಒಂದು ವಿಸ್ಡಮ್ ಟೂತು ತೆಗೆಸ್ಬೇಕಂತ ಹೇಳಿದರು. ಅದಾಗಿ ತುಂಬ ಡಿಕೆ ಆಗಿಬಿಟ್ಟಿದೆ. ಮತ್ತು ಮೇಲೆ ಕೂಡ ಎರಡು ಹಲ್ಲು ತೆಗೆಸ್ಬೇಕಿತ್ತು. ಇದೇನೆಂದರೆ ಇದು ಬೋನ್ ಒಳಗಡೆ ಸ್ವಲ್ಪ ಅದು ಹೊಟ್ಟೋಗಿದೆ ಅಂತ, ಸಬ್ಮರ್ಜ್ ಆಗಿದೆ ಅಂತ. ಅದು ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇರುತ್ತೆ, ಅದನ್ನು ತೆಗೆದ್ಬಿಟ್ಟಾದ್ಮೇಲೆ ಸ್ಟಿಚಸ್ ಎಲ್ಲ ಹಾಕಬೇಕು ಅಂತ ಹೇಳಿದಾಗ ಸೊ ಒಂದು ಕೈಂಡ್ ಆಫ್ ಸರ್ಜರಿ ಅಂತಲೇ, ಅದು ಒಂಥರ ಚಿಕ್ಕ ಸರ್ಜರಿ ಅಂತಲೇ ಹೇಳ್ಬೋದು. ಬಟ್ ಆ ಪ್ರೊಸೀಜರ್ಗೆ ಹೆದರ್ಕೊಂಡು <laughs> ಮಾಡಿಸ್ಲಿಲ್ಲ. ತುಂಬ ಅಂದರೆ ತುಂಬ ಪೇಯ್ನ್ ಆಗ್ತಾಯಿದೆ. ಸೊ ನಿನ್ನೆಯಿಂದನೂ ಪೇಯ್ನ್ ಇದೆ. ನಾನು ಯೂಶ್ವಲಿ ಈಗ ಒಂದು 2-3 ಇಯರ್ಸಿಂದ ಯಾವುದೇ ರೀತಿಯಾದ ಟ್ಯಾಬ್ಲೆಟ್ಸ್ ಅನ್ಲೆಸ್ ನನಗೆ ತುಂಬ ತಡ್ಕೊಳಕ್ಕಾಗ್ತಿಲ್ಲ, ಇಲ್ಲ ನನಗೆ ಕಷ್ಟ ಆಗ್ತಿದೆ ಅಂತ ಅನ್ಸರೆ ಮಾತ್ರ ಟ್ಯಾಬ್ಲೆಟ್ಸ್ ತೊಗೊಳ್ತೀನಿ. ಬಟ್ because ನೋವು ತಡೆಯೋಕ್ಕೆ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಕೂಡ ಒಂದು ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ಪೇಯ್ನ್ಗೆ ಅಂತ. ಹಾಗಾಗಿ ಮಾತಾಡೋಕ್ಕೂ ಕಷ್ಟ ಆಗ್ತಾಯಿದೆ. ಮಾತಾಡಬೇಕಾದ್ರೂ ಪೇಯ್ನ್ ಅಂತ ಅನಿಸುತ್ತೆ, ಜಾಸ್ತಿ ಆಗುತ್ತೆ. ಏನು ತಿನ್ನೋದಕ್ಕೂ ಕಷ್ಟನೇ.
ಹೋಪ್ಫುಲಿ ಅದು ಹಾಗೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ನನ್ನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ನನ್ನ ನೆಕ್ಸ್ಟ್ ವೀಡಿಯೋನಲ್ಲಿ. ಅಲ್ಲಿವರೆಗೂ ಯಾರೆಲ್ಲ ನನಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, thanks for watching, take care, bye.